ಮುರಿವೆ ಕನಸಿನ ಸೌಧ ಮರುಳ ಮಾತ. ಈಗ ದಯಮಾಡು.
ಮಂತ್ರಿಗಳೇ, ಆಶ್ಚರ್ಯವಾಯಿತು ನಿಮಗೆ. ನಿಮಗೆ ಅಂತಲ್ಲ, ಒಮ್ಮೆ ನನಗೆ ಆಶ್ಚರ್ಯವಾಯಿತು, ನಾನು ಇಷ್ಟು ಬೇಗ ಅರಮನೆಗೆ ಬಂದ್ರ ಅಂತ. ನಾನಾಗಿ ಬಂದದ್ದಲ್ಲ, ರಾಜೇಶ್ವರಿಯೇ ಸೆರೆಮನೆಗೆ ಬಂದದ್ದು. ಅವಳೇ ಬಂದು ನನ್ನಲ್ಲಿ ಮಾತನಾಡಿಸಿದ್ದು, ಅವಳೇ ನನ್ನನ್ನು ಅರಮನೆಯವರೆಗಾಗಿ ಕರೆತಂದದ್ದು. ಈ ಶೃಂಗಾರ ಮಾಡಿಸಿದ್ದೆಲ್ಲ ಅವಳೇ. ಕಾಲ ತಿರುಗುತ್ತಾ ಇರ್ತದೆ ಮಂತ್ರಿಗಳೇ. ಮೇಲಿದ್ದವ ಕೆಳಗೆ ಹೋಗ್ಬೇಕು, ಕೆಳಗಿದ್ದವ ಮೇಲೆ ಏರಲೇಬೇಕು. ದ್ಯೂತದಲ್ಲಿ ಪಾಂಡವರು ಸೋತಾಗ ಕೌರವರು ನಗಾಡಿದ್ದೆಷ್ಟು, ಹೀಯಾಳಿಸಿದ್ದೆಷ್ಟು, ನಿಂದಿಸಿದ್ದೆಷ್ಟು. ಎಲ್ಲಿವರೆಗೆ? ಹದಿಮೂರು ವರ್ಷಗಳು ಮಾತ್ರ. ಸತ್ಯಕ್ಕೆ ಜಯವಾಯಿತು, ಪಾಂಡವರಿಗೆ ಹಸ್ತಿನ ಲಭಿಸಿತು. ಅಲ್ಲಿವರೆಗೆ ನಾವು ಕಾಲ ಕಾಯಬೇಕು. ಕಾಲ ಬರುವಲ್ಲಿಯವರೆಗೂ ತುಳಿದವರ ಎದುರು ನಾವು ಮೌನವಾಗಿರ್ಬೇಕು. ಅದೇ ಕಾಲ ನಮ್ಮದಾದಾಗ ತುಳಿದವರು ಮೌನವಾಗುವಷ್ಟು ಅಬ್ಬರಿಸಬೇಕು. ಇದು ನನ್ನ ಕಾಲ.